ನಿಮ್ಮ ಪಾತ್ರ ಆ ರೀತಿ ಲೈಫ್ ಲೀಡ್ ಮಾಡ್ತಿರುವಂತಹ ಹೆಣ್ಮಕ್ಳಲ್ಲಿ ಏನಾದರೂ ಚೇಂಜಸ್ ತರುತ್ತಾ ಅಂತ?
ಮನೆತನಗಳಲ್ಲಿ, ಸಮಾಜದಲ್ಲಿ, ನಂಬಿಕೆಗಳಲ್ಲಿ, ಸ್ವಾತಂತ್ರ್ಯದಲ್ಲಿ ಬದಲಾವಣೆ ತರಲಿ ಅನ್ನೋದೇ ನಮ್ಮ ಆಶಯ. ಅದಕ್ಕೆ ನಾನು ವಿಶ್ವಮಾನವರ ಸಂದೇಶವನ್ನು ಹೇಳ್ತಾ ಶುರು ಮಾಡಿದ್ದು. ಅದು ತುಂಬ ಅವಶ್ಯಕತೆ ಇದೆ. ನಾನು ಹೆಣ್ಣು ಒಂದು ಹೆಣ್ಣಾಗಿ I also come from a very dominating world. ಗೌಡ್ರು ಅಂದರು ಗೊತ್ತು ಅಲ್ಲಿ ಎಷ್ಟು ಹೇಗಿರುತ್ತೆ ಪ್ರಪಂಚ ಅಂತ. I always seek for a freedom. ಸ್ವಾತಂತ್ರ್ಯ ಎಲ್ಲರಿಗೂ ತುಂಬ ಮುಖ್ಯ, ಹೆಣ್ಮಕ್ಳಿಗೂ ಅಷ್ಟೇ. ಸೊ ಹಾಗಾಗಿ ಎಲ್ಲ ಧರ್ಮಗಳು ಸ್ವಾತಂತ್ರ್ಯವನ್ನು ಕೊಡೋದ್ರಲ್ಲಿ ಎಲ್ಲರಿಗೂ ಈಕ್ವಲಾಗಿ ಕೊಡಬೇಕು ಅನ್ನೋದು ನನ್ನ ಆಸೆ.
ಈ ರೀತಿ ಸಬ್ಜೆಕ್ಟು ತಗೊಂಡಾಗ ಸ್ವಲ್ಪ ಡೇರ್ ಆಗಿ ಇರಬೇಕು. Because of course Muslim ಹುಡುಗ ಹಿಂದೂ ಹುಡುಗಿ ಏನಾದರೂ ಲವ್ ಮಾಡಿದ್ರೆ ಅದನ್ನು ಲವ್ ಜಿಹಾದ್ ಅಂತಾರೆ. ಮತ್ತು ಈಗ ಇಲ್ಲಿ ಹಿಂದೂ ಹುಡುಗ ಮುಸ್ಲಿಂ ಹುಡುಗಿ ಅದನ್ನು ಯಾರೂ ಕೂಡ ಒಪ್ಕೊಳ್ಳಲ್ಲ. ಸೊ ತುಂಬ ಒಂದು ರೀತಿ ಕ್ಲಿಷ್ಟವಾದ ಪರಿಸ್ಥಿತಿಗಳು ಫೇಸ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಒಪಿನಿಯನ್ ಏನು ಅದ್ರ ಬಗ್ಗೆ? ಅಂದರೆ ಈ ಧರ್ಮಗಳು ಆ ಒಂದು ಧರ್ಮ ಸಂಪ್ರದಾಯ ಅಷ್ಟಕ್ಕೆ ಸೀಮಿತವಾಗಿರಬೇಕಾ, ಅದರ್ವೈಸ್ ಈ ರೀತಿ ಲವ್ ಸ್ಟೋರಿಗಳು ಯಾರಾದರೂ ಪ್ರೀತಿ ಮಾಡಿದ್ರೆ ಅವರ ಒಂದು ಸ್ವಾತಂತ್ರ್ಯವನ್ನು ಕಿತ್ಕೊಳ್ಬಾರ್ದಾ, ಹೇಗೆ ಏನು ಅಂತ?
ಖಂಡಿತ ಹೌದು. ಅಂದರೆ I mean ಪ್ರೀತಿ ಅನ್ನೋದೇ ಎಲ್ಲವನ್ನ ಮೀರಿದ್ದು ಅಂತ. ಹುಟ್ತಾನೆ ನಾವು ಒಂದು ಮಗು ಹುಡ್ತಾ ವಿಶ್ವಮಾನವನಾಗಿ ಹುಡ್ತಾನೆ, ಆಮೇಲೆ ನಾವು ಅದಕ್ಕೆ ಜಾತಿ ಭೇದಗಳನ್ನ ತುಂಬ್ತಾ ಹೋಗ್ತೀವಿ ಅಂತ. ಸೊ ಹಾಗಾಗಿ ಈ ಧರ್ಮಗಳು ನಿನ್ನ ನಂಬಿಕೆ ಅಷ್ಟೇ. ನೀನು ನಿನ್ನ ಜೀವನ ನಡೆಸೋದಕ್ಕೆ ನೀನು ಪಾಲಿಸೋವಂಥ ಕೆಲವು ಕರ್ತವ್ಯಗಳು ಅದು ಅಷ್ಟಾಗೆ ಸೀಮಿತವಾಗಿರಬೇಕೇ ಹೊರತು ನಿನ್ನ ಖುಷಿಗೆ ಅದು ಯಾವತ್ತೂ ಅಡ್ಡಿ ಬರಬಾರ್ದು, ನಿನ್ನ ಆಯ್ಕೆಗಳಿಗೆ ಯಾವತ್ತೂ ಅಡ್ಡಿ ಬರಬಾರ್ದು. ಅವ್ರಿಗೆ ಯಾವತ್ತೂ ವ್ಯಕ್ತಿ ಸ್ವಾತಂತ್ರ್ಯ ಇರಬೇಕು ಬದುಕೋದಕ್ಕೆ. ನಿಮ್ಮ ಧರ್ಮದಲ್ಲೇ ನೀವಿರಿ, ಬಟ್ ನಿಮ್ಮ ಧರ್ಮ ನಿಮ್ಗೆ ಆ ಸ್ವಾತಂತ್ರ್ಯವನ್ನು ಕೊಡಬೇಕು ಅಂತ. ಇನ್ನೂ ಆಳವಾಗಿ ಅದನ್ನೋಗಿ ಪ್ರಶ್ನೆ ಮಾಡೋಷ್ಟು ಧೈರ್ಯ ನನಗಿಲ್ಲ, ದೊಡ್ಡವಳು ನಾನಲ್ಲ. ಸೊ ಕೆ ನಾನು ಖಂಡಿತವಾಗ್ಲೂ ನನ್ನ ಪಾತ್ರಕ್ಕೆ, ನನ್ನ ಸಿನಿಮಾಗೆ, ನನ್ನ ಕೆಲವು ನಂಬಿಕೆಗಳಿಗೆ ಮಾತ್ರ ಸೀಮಿತವಾಗಿ ನನ್ನನ್ನು ಉಳಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ಪ್ರೀತಿ ಬಗ್ಗೆ ನಿಮ್ಮ ಡೆಫಿನೇಷನ್ ಏನು ಪವನ?
ಪ್ರೀತಿ ಪ್ರೀತಿ ಅಂದರೆ ಸಿ ನಾನು ಪ್ರೀತಿನ ಈ ಪ್ರೀತಿ ಅಂತ ಹೇಳಕ್ಕೆ ಇಷ್ಟಪಡಲ್ಲ. ನಮ್ಮ ಇಡೀ ಭೂಮಂಡಲನೇ ಸುತ್ತಿರೋದು ಅಥವಾ ಆಗಿರೋದೇ ಪ್ರೀತಿಯಿಂದ ಅಂತ ಹೇಳ್ತಿದ್ದೀನಿ. At the end of the day ಪ್ರೀತಿ ಒಂದೇ ಸತ್ಯ, ಪ್ರೀತಿ ಒಂದೇ ನಿತ್ಯ. ಅದನ್ನು ಬಿಟ್ಟು ಬೇರೆ ಇನ್ನೇನಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಪ್ರೀತಿ ಇರೋದಕ್ಕೆ ನಾವು ಬದುಕ್ತಿದ್ದೀವಿ ಅಂತ ನಂಬಿರೋಳು. ಅಂದರೆ ಈಗ ನಾವು ಇವತ್ತಿಲ್ಲಿ ಬಂದು ನಿಂತ್ಕೊಂಡಿರೋದಕ್ಕೂ ಪ್ರೀತಿಯಿಂದಾನೆ, ನೀವು ನನ್ನ ಮಾತಾಡ್ಸೋದು ಪ್ರೀತಿಯಿಂದಾನೆ. ಅಂದರೆ ವೆರಿ ವೆರಿ ಸ್ಮಾಲಾಗಿ ಹೇಳೋದಾದರೆ, ನೀವು ನನ್ನನ್ನು ಇವಾಗ ಪ್ರಶ್ನೆ ಮಾಡಬೇಕಂದ್ರೆ ನೀವು ಪ್ರೀತಿಯಿಂದನೇ ನನ್ನನ್ನು ಮಾತಾಡಿಸ್ಬೇಕು. ನೀವು ಬಂದ್ಬಿಟ್ಟು ಹೇಳಿ ನಿಮ್ಮ ಸಿನಿಮಾ ಬಗ್ಗೆ ಹೇಗನ್ನಿಸ್ತು ಅಂತ ನಿಮ್ಗೆ ಅಲ್ಲಿ ಪ್ರೀತಿ ಇಲ್ಲ, ಅದಕ್ಕೆ ನಾನು ಸ್ಪಂದಿಸಲ್ಲ. ಪ್ರೀತಿ ಇದ್ದಿದ್ದ ಕಡೆ ಮಾತ್ರ ಲೈಫ್ ಇರುತ್ತೆ, ಜೀವ ಇರುತ್ತೆ. ಪ್ರೀತಿ ಇಲ್ದಿರೋದ್ ಕಡೆ ಏನೂ ಇರಲ್ಲ. ಪ್ರೀತಿ ಇಲ್ಲದೇ ಇರೋ ಕಡೆ ಭೂಮಿಲಿ ಭೂಮಿನೂ ತಾಯಿನೂ ಕೂಡ ಏನು ಬೆಲೆ ಕೊಡಲ್ಲ. ಹಾಗಾಗಿ ಸರ್ವಾಂತರ್ಯಾಮಿ ಅಂತ ಹೇಳ್ತೀವಲ್ಲ, ದಟ್ ಆ ಥರ ಪ್ರೀತಿ ಆ್ಯಂಡ್ that is everything ಅಂತ.
ಸರ್ವಾಂತರ್ಯಾಮಿ.
ಎಕ್ಸಿಸ್ಟೆನ್ಸೇ ಪ್ರೀತಿ, ಸೃಷ್ಟಿನೇ ಪ್ರೀತಿ ಅಂತ ನಾನು ಹೇಳೋದು. ಸೊ ಅದನ್ನು ಬಿಟ್ಟೇನೂ ಇಲ್ಲ, ಅದು ಬಿಟ್ಟೇನು ಬೇಕಾಗೂ ಇಲ್ಲ ಅನಿಸುತ್ತೆ. ಪ್ರೀತಿಯಿಂದನೇ ಎಲ್ಲವೂ ಡಿಫೈನ್ ಆಗ್ತಾ ಹೋಗುತ್ತೆ. ಸೊ ಅದನ್ನು ನಾವು ಕೇವಲ ತೋರಿಕೆ ಪ್ರೀತಿ ಅಥವಾ ಈಕ್ವೇಷನ್ ಪ್ರೀತಿ, ಒಂದು ಸಂಬಂಧದ ಪ್ರೀತಿ ಅಲ್ಲ ನಾನು ಮಾತಾಡ್ತಿರೋದು. ಸೊ that is divine. ನಾನು ತುಂಬ ನಂಬ್ತೀನಿ, ತುಂಬ ಮುಖ್ಯ ಜೀವನಕ್ಕೆ. ಅದು ಆಳವಾಗಿ, ಆ ಪ್ರೀತಿ ಆಳವಾಗಿ ತುಂಬ ಟ್ರಾವೆಲ್ ಮಾಡ್ತಿದ್ದೀನಿ ನಾನು, ಓದ್ತಾ ಇದ್ದೀನಿ ತುಂಬ. ಅದು ಒಂದನ್ನು ನಾವು ಗೆದ್ದರೆ, ಅದು ಒಂದನ್ನು ನಮ್ಮ ಜೀವನಕ್ಕೆ ನಾವು ಅಡಾಪ್ಟ್ ಮಾಡಿಕೊಂಡ್ರೆ ನಾವು ಎಲ್ಲವನ್ನೂ ಗೆಲ್ಬೋದು ಭೂಮಿ ಮೇಲೆ ಅಂತ, ಏನು ಬೇಕಾದರೂ ಸಾಧಿಸ್ಬೋದು ಭೂಮಿ ಮೇಲೆ ಅಂತ. ನಾವು ಪ್ರೀತಿನ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ಇಟ್ಕೊಳ್ಳದೆ ವ್ಯಕ್ತಿಗತವಾಗಿ ನಿನ್ನಲ್ಲೇ ನೀನು ತುಂಬ ಪ್ರೀತಿ ತುಂಬಿಸ್ಕೊ ಅಂತ, ಅದು ತುಂಬ ಮುಖ್ಯ ಜೀವನದಲ್ಲಿ. ಆ ಪಯಣದತ್ತ ನಾನು ಸಾಕ್ತಾ ಇದ್ದೀನಿ.
ಪ್ರೀತಿ ಬಗ್ಗೆ ಓದ್ತಾ ಇದ್ದೀನಿ ಅಂತ ಹೇಳಿದ್ರಿ ನೀವು. ಪ್ರೀತಿ ಬಗ್ಗೆ ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಅನ್ಕೊಂಡಿಲ್ವಾ? ಯಾಕಂದ್ರೆ ನೀವು ಇಂಡಸ್ಟ್ರಿಗೆ ಬಂದು ಟೆನ್ ಇಯರ್ಸ್ ಆಯಿತು, ಒಂದು ಗಾಸಿಪ್ ಕಾಲಮಲ್ಲಿ ಪಾವನ ಕಾಣಿಸ್ಕೊಂಡಿಲ್ಲ, ಒಂದು ರೂಮರ್ ಇಲ್ಲ. ಸೊ ಅಫ್ಕೋರ್ಸ್ ಏನಾದರೂ ಎಕ್ಸ್ಪೀರಿಯನ್ಸ್ ಇದೆಯಾ ಪಾವನ ಅವ್ರಿಗೆ, ಲವ್ ಅದು ಇದು ಅಂತ ಎಲ್ಲ ಏನಾದರೂ?
ಓ, ಈಗ ನಾನೇನೋ ಟ್ರಾವೆಲ್ ಮಾಡ್ತಿದ್ದೀನಿ ಅನ್ನಲ್ಲ, ಅದೆಲ್ಲವೂ ಆ ಅನುಭವಗಳಿಂದ ಬಂದಿರೋದೆ.
ಟ್ರಾವೆಲ್ ಅಂದರೆ ಟ್ರಾವೆಲ್ ಸಿಂಗಲ್ ಆಗಿ ಮಾಡ್ತಾ ಇದ್ದೀರಾ ಇಲ್ಲದ್ರೆ?
ಸಿಂಗಲ್ ಆಗೇ ಟ್ರಾವೆಲ್ ಮಾಡ್ತಿದ್ದೀನಿ. ಆ ಸಿಂಗಲ್ ಕಾರಣನೇ ಕೆಲವೊಂದು ಸಲ ನಿಮ್ಗೆ ಕೆಲವೊಂದು ಪ್ರೀತಿಗಳು ಸಿಗಲ್ಲ, ಕೆಲವೊಂದು ಸಲ ಆಗುತ್ತೆ ಜೀ ಜರ್ನಿನಲ್ಲಿ.
ಇಲ್ಲ. ಹ್ಮ್
ಸೊ ಹಾಗಾಗಿ ಕೆಲವೊಂದು ಪಾಠಗಳನ್ನ ಕಲಿಬೇಕಾಗತ್ತೆ.
ಓಕೆ
ಸೊ ಆ ಜರ್ನಿನಲ್ಲಿ ಈ ಥರ ಎಲ್ಲ ಅನ್ವೇಷಣೆಗಳು ನಡೀತಾ ಹೋಗುತ್ತೆ.
ಓಕೆ, ಹೇಳಿ, ನಿಮ್ಮ ಮೆಹಬೂಬ್ ಹೇಗಿರಬೇಕು?
ಓ, ಮೊದಲು ನನ್ನನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ನನ್ನ ಪ್ರೀತಿನ. ಸೊ that first. ಹೀಗೆ ಹಾಗೆ ಅನ್ನೋದನ್ನು ಖಂಡಿತ ಪ್ರೀತಿನಲ್ಲಿ ಪರ್ಫೆಕ್ಷನ್ಸ್ ಇರಲ್ಲ, it's always imperfections ಅಲ್ವಾ? ನೀನು ಆ ವ್ಯಕ್ತಿನ ಹೆಂಗೆ ಒಪ್ಕೋತೀಯ ಅದೇ ಪ್ರೀತಿ. ಸೊ ನನಗೆ ಹೀಗೆ ಇರಬೇಕು ಹಾಗೆ ಇರಬೇಕು ಅನ್ನೋದೇನಿಲ್ಲ. ನನಗೆ ಮೊದಲು ಅವ್ನು ನನಗೆ ಪ್ರೀತಿ ಕೊಡಬೇಕು ಫಸ್ಟು, ಅವ್ನು ನನ್ನ ಪ್ರೀತಿಸ್ಬೇಕು, ಪ್ರೀತಿಯ ನಾಟಕ ಆಡಬಾರ್ದು. ಸೊ ಅದು ತುಂಬ ಮುಖ್ಯ. ಅದು ಗೊತ್ತಾಗುತ್ತೆ ಪ್ರೀತಿ ಆದಾಗ, ಪ್ರೀತಿ ಬಂದಾಗ. ಸೊ ನಾನು ಇದೇ ಥರ ಇರಬೇಕು ಅನ್ನೋದು ಯಾವುದನ್ನು ಮೈಂಡಲ್ಲಿ ಆ ಥರ ಏನೂ ಅಂದ್ಕೊಂಡಿಲ್ಲ. ಸಮಯ ಬಂದಾಗ ಅದಾಗುತ್ತೆ. ಅದೇ ಹೇ ಪ್ರೀತಿನೇ ಹೇಳುತ್ತೆ, ಇವ್ರು ನಿನಗೆ ಸರಿ, ಇವ್ರು ನಿಮಗೆ ಸೂಟ್ ಆಗ್ತಾರೆ ಅಂತ. So yeah.